Kaatera ಚಿತ್ರ ಇನ್ನೇನು ಚಿತ್ರೀಕರಣ ಮುಗಿತಾ ಬಂದಿದೆ. ಆಲ್ಮೋಸ್ಟ್ ಆಲ್ ಕೊನೆಯ ಹಂತದಲ್ಲಿದ್ದೀವಿ ನಾವು. ಸೊ ಈ ಒಂದು ಸಂದರ್ಭದಲ್ಲಿ ಚಿತ್ರ ಮತ್ತು ಚಿತ್ರೀಕರಣದ ಸಂದರ್ಭಗಳು, ಚಿತ್ರೀಕರಣ ಮಾಡುವಾಗ ಏನೇನು ನನಗಿಂತ ಚೆನ್ನಾಗಿ ಯಾವ ಯಾವ ಥರ ಎಕ್ಸ್ಪೀರಿಯನ್ಸ್ ಆದರು ಅಂತ ನಮ್ಮ ನಿರ್ದೇಶಕರು ಹೇಳ್ತಾರೆ ಅದ್ರ ಬಗ್ಗೆ ಎಲ್ಲ. ಸೊ ಸಮ್ವೇರ್ ನಮ್ಮ ಚಿತ್ರದಲ್ಲಿ ನಾಯಕ ನಟರು ದರ್ಶನ್ ಅವರು ಮತ್ತು ಆರಾಧನಾ Malashri ಅವರ ಮಗಳು, ಮೊದಲನೇ ಚಿತ್ರ ಈ kaatera ಚಿತ್ರದಲ್ಲಿ ಅವರು ನಮಗೆ ಡೇಟ್ ಕೊಟ್ಟಿದ್ದಾರೆ. ನಾನು ಅವರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಯಾಕೆ ಅಂದರೆ ನಾನು ಎಷ್ಟೋ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನೊಬ್ಬ ನಿರ್ಮಾಪಕ ಆಗಬೇಕು ಅಂದರೆ ಆ ಸಂದರ್ಭದಲ್ಲಿ ನಾನು ಯಾವ ಥರ ನಿರ್ಮಾಪಕ ಆಗಬೇಕು ಅನ್ನೋ ಒಂದು ಭಯ ನನಗಿತ್ತು. ಆವಾಗ ಒಂದು ಲಿಫ್ಟ್ ಕೊಟ್ಟಿದ್ದೆ Malashri ಅವರು ನನಗೆ ಮೊದಲನೇ ಚಿತ್ರ. ಸೊ thank you Malashri ಅವರೇ. ನನಗೆ ಅಲ್ಲ, ಚಿತ್ರರಂಗದಲ್ಲಿ ಎಷ್ಟೋ ಜನಕ್ಕೆ ನೀವು ಆ ಥರ ಲಿಫ್ಟ್ ಕೊಟ್ಟಿದ್ದೀರಾ. ಇವತ್ತು ಅವರೆಲ್ಲ ಒಳ್ಳೊಳ್ಳೆ ಸ್ಥಾನಮಾನ ಪಡೆದಿದ್ದಾರೆ ಈ ಚಿತ್ರರಂಗದಲ್ಲಿ. Thank you. ಹಾಗೆ ಹಿರಿಯ ಕಲಾವಿದರು ಅವಿನಾಶ್ ಅವರಿದ್ದಾರೆ ನಮ್ಮ ಜೊತೆಯಲ್ಲಿ, ಕುಮಾರ್ ಗೋವಿಂದ್ ಅವರಿದ್ದಾರೆ, ವಿನೋದ್ ಆಳ್ವ ಇದ್ದಾರೆ, ಮಾಸ್ತಿ ಮತ್ತು ಎಲ್ಲ ಎಲ್ಲ ಇಡೀ ಚಿತ್ರತಂಡ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ನಮ್ಮ ಆರ್ಟ್ ಡೈರೆಕ್ಟರ್ ಗುಣ ಇದ್ದಾರೆ. ಸೊ ಇಡೀ ಚಿತ್ರತಂಡದ ಜೊತೆಯಲ್ಲಿ ನಮ್ಮ ಕ್ಯಾಪ್ಟನ್ ತರುಣ್ ಈ ಚಿತ್ರದ ಒಬ್ಬ ನಿರ್ದೇಶಕನಾಗಿ, ಅಂದರೆ ಎರಡನೇ ಚಿತ್ರದ ನಿರ್ದೇಶಕ, ಮೂರನೇದ ಮೂರನೇ ಚಿತ್ರದ ನಿರ್ದೇಶಕ. ಸೊ ಸಂತೋಷ ಆಯಿತು. ತುಂಬ ಅಚ್ಚುಕಟ್ಟಾಗಿ ಎಲ್ಲ ಈ ಚಿತ್ರೀಕರಣನ ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಂಡು ಈ ಹಂತಕ್ಕೆ ನಾವು ತಲುಪಿದ್ದೀವಿ. ಸೊ ಇನ್ನು ಮುಂದೆ ಯಾರು ಮಾತಾಡಬೇಕು ಅಂತ ವೆಂಕಟೇಶ್ ನೀವು ಹೇಳಬೇಕು.
ಆ, ಹಿರಿಯ ಕಲಾವಿದರಾದ Malashri ಮೇಡಮ್ ಇಂದನೇ ಶುರು ಆಗಲಿ ಅಂತ ಕೇಳ್ಕೊಳ್ತೀನಿ.
Kaatera ಚಿತ್ರ ಇನ್ನೇನು ಚಿತ್ರೀಕರಣ ಮುಗಿತಾ ಬಂದಿದೆ. ಆಲ್ಮೋಸ್ಟ್ ಆಲ್ ಕೊನೆಯ ಹಂತದಲ್ಲಿದ್ದೀವಿ ನಾವು. ಸೊ ಈ ಒಂದು ಸಂದರ್ಭದಲ್ಲಿ ಚಿತ್ರ ಮತ್ತು ಚಿತ್ರೀಕರಣದ ಸಂದರ್ಭಗಳು, ಚಿತ್ರೀಕರಣ ಮಾಡುವಾಗ ಏನೇನು ನನಗಿಂತ ಚೆನ್ನಾಗಿ ಯಾವ ಯಾವ ಥರ ಎಕ್ಸ್ಪೀರಿಯನ್ಸ್ ಆದರು ಅಂತ ನಮ್ಮ ನಿರ್ದೇಶಕರು ಹೇಳ್ತಾರೆ ಅದ್ರ ಬಗ್ಗೆ ಎಲ್ಲ. ಸೊ ಸಮ್ವೇರ್ ನಮ್ಮ ಚಿತ್ರದಲ್ಲಿ ನಾಯಕ ನಟರು ದರ್ಶನ್ ಅವರು ಮತ್ತು ಆರಾಧನಾ Malashri ಅವರ ಮಗಳು, ಮೊದಲನೇ ಚಿತ್ರ ಈ kaatera ಚಿತ್ರದಲ್ಲಿ ಅವರು ನಮಗೆ ಡೇಟ್ ಕೊಟ್ಟಿದ್ದಾರೆ. ನಾನು ಅವರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಯಾಕೆ ಅಂದರೆ ನಾನು ಎಷ್ಟು.